ಕೃಷ್ಣರಾಜಪೇಟೆ ಪಟ್ಟಣದ ಹೊಸಹೊಳಲು ರಸ್ತೆ ಪಕ್ಕ ಲಕ್ಷ್ಮೀ ವೆಂಕಟೇಶ್ವರ ಸಮುದಾಯ ಭವನ ಹತ್ತಿರ ನೂತನವಾಗಿ ಪ್ರಾರಂಭವಾದ ಶ್ರೀ ವಿನಾಯಕ ಕೆ.ಎಸ್. ಆಟೋಮೊಬೈಲ್ಸ್ ಮತ್ತು ಆಕ್ಸೇಸರೀಸ್ ಸರ್ವಿಸ್ ಸೆಂಟರ್ನಲ್ಲಿ ಬೈಕ್, ಕಾರುಗಳಿಗೆ ಉತ್ತಮ ಗುಣಮಟ್ಟದ body, speaker, helmet, tyre, shock up care, car perfect, engine oil, L E D light, horn, tyre, bike ಮತ್ತು ಕಾರುಗಳ ಎಲ್ಲಾ ರೀತಿಯ ಡೆಕೋರೇಷನ್ ವಸ್ತುಗಳು ಉತ್ತಮ ಗುಣಮಟ್ಟದಲ್ಲಿ ದೊರೆಯುತ್ತವೆ. ಒಮ್ಮೆ ಭೇಟಿ ಕೊಡಿ.
ಕ್ಲೀನರ್ ಅಂತ ಇದು. ಯಾವ್ದೇ ಟೂ ವೀಲರ್ ಗಾಡಿಗಾದ್ರೂ ಚೈನ್ ಕ್ಲೀನರ್ ವಾಶ್ ಮಾಡ್ಕೊಂಡ್ರೆ ಪೂರ್ತಿ ಕ್ಲೀನ್ ಆಗುತ್ತೆ. ಅದ್ ಬಂದ್ರೆ ಇದು ಮೋಟೋ ಮ್ಯಾಕ್ಸ್ ಅಂತವ. ಇದು ಬಂದು ಪಾಲಿಶ್ ಬಂದು ಬರುತ್ತೆ. ಅದೇ ಚೈನ್ ಗಾಡಿಗಳು ಮಾಡಿದ್ರೆ ಶೈನಿಂಗ್ ಬರುತ್ತೆ. ಮತ್ತೆ ಅದ್ ಬಿಟ್ರೆ ಇದು ಮೋಟಲ್ ಅಂತವ, ಇದು ಚೈನ್ ಕ್ಲೀನರ್ ಬರುತ್ತೆ. ಮತ್ತೆ ಇದು ಹಾರನ್ ಅಂತ ಇದೆ. ಗಾಡಿ ಟೂ ವೀಲರ್ ಹಾರನ್ ಇದೆ, ಅದು ಒಳ್ಳೆ ಪ್ರಾಡಕ್ಟ್ ತಗೊಳ್ಳಿ. ಮತ್ತೆ ಮ್ಯಾಕ್ಸ್ ಅಂತ ಏರ್ ಫಿಲ್ಟರ್ ಇದೆ ಟೂ ವೀಲರ್ಗೆ. ಇದ್ರಲ್ಲೂ ಒಳ್ಳೆ ಬ್ರ್ಯಾಂಡೆಡ್ ಇದೆ, ತಗೊಂಡು ಒಳ್ಳೆ ಮೈಲೇಜ್ ಗಾಡಿ. ಮೋಕ್ಸಿ ಅಂತ ಅಂತ ಇದಿದೆ. ಇದು ಏರ್ ಫಿಲ್ಟರ್ ಇದೆ. ಮ- ಇದು ಹಾಕಿಸ್ಕೊಂಡ್ರೆ ಮೈಲೇಜ್ ಗಾಡಿಗೆ ಉತ್ತಮವಾಗಿ ಮೈಲೇಜ್ ಬರುತ್ತೆ. ಅದ್ ಬಂದ್ರೆ ಬನ್ನಿ ಇಲ್ಲಿ. ಇದ್ ಬಂದ್ರೆ ಯಾ- ಇದಿದೆ, ಲೈಟಿಂಗ್ಸ್ ಇದೆ ಟೂ ವೀಲರ್ದು. ಈ light L E D light ಪೂರ್ತಿ ಇದು ಬರುತ್ತೆ. ಆ, ನಿಮ್ಗೆ ಒಳ್ಳೆ ಬೆಳಕು ಕೊಡುತ್ತೆ. ಆಪೋಸಿಟ್ ಗಾಡಿಗಳು ಯಾವಾರು ಬರ್ತಾವ ಅಂದ್ರೆ ನಿಮ್ಗೆ ಬೆಳಕಲ್ಲಿ ಬಿದ್ದು ದಾರಿ ಕಾಣುತ್ತೆ. ಅದ್ ಬಂದ್ರೆ ಸರ್ ಹೆಲ್ಮೆಟ್ ಸರ್, ಇಲ್ಲಿಂದ ಹಿಡಿದು ಐನೂರು ರೂಪಾಯಿಂದ ಹಿಡಿದು ಸರ್ ಒಂದು ಒಂದೂವರೆ ಸಾವಿರ ರೂಪಾಯಿ ಗಂಟ ಹೆಲ್ಮೆಟ್ ಇದೆ. ಪೂರ್ತಿ ಒಬ್ಬ ಏನಕ್ಕ ಬೈಕ್ ಸವಾರನ್ಗೆ ಏನ್ ಬೇಕು, ರಕ್ಷಾ ರಕ್ಷಾ ಕವಚ ಏನ್ ಬೇಕು ಪೂರ್ತಿ ಇಲ್ಲಿ ಇದೆ. ಮತ್ತೆ ಐನೂರಿಂದ ಹಿಡಿದು ಸಾವಿರ, ಒಂದೂವರೆ ಸಾವಿರ, ಎರಡು ಎರಡೂವರೆ ಸಾವಿರ ಗಂಟೆ ಇದೆ ಸರ್ ಇದು ಹೆಲ್ಮೆಟ್. ಅದ್ ಬಂದ್ರೆ ಸರ್ ಇನ್ನ ಮ್ಯಾಗ್ ವೀಲ್ ಸರ್, ಕಾರವು ಸ್ವಿಫ್ಟ್ ಆಗ್ಬೋದು. ಮತ್ತೆ ಯಾವ್ದೇ ಒಂದು ಪ್ರತಿಯೊಂದು ಗಾಡಿಗಳಿಗಾದ್ರೂ ಮ್ಯಾಗ್ ವೀಲ್ ದೊರೀತದೆ. ಅದ್ ಬಂದ್ರೆ ಸರ್ ಇನ್ನ ಇನ್ ಇದ್ ಬಂದ್ರೆ ಇನ್ನು ಬಂಪ ಇದು ಸೈಲೆನ್ಸರ್ ಪೈಪ್ ಸಿಗುತ್ತೆ ಸರ್. ಅದ ಒಳ್ಳೆ ನ್ಯೂ ಮಾಡಲ್ ಬಿಟ್ಟಿದ್ದಾರೆ. ಮತ್ತೆ ಅದ್ ಬಂದ್ರೆ ಮಡ್ಗಡ್ ಬರ್ ಸಿಗುತ್ತೆ, ಆರ್ ಎಕ್ಸ್ ಮಡ್ಗಡ್ಗಳು ಸಿಗುತ್ತೆ ನಿಮ್ಗೆ. ಬ್ರ್ಯಾಂಡೆಡ್ ಆಯಿಲ್ಗಳು, ನಿಮ್ಮ ಬ್ರ್ಯಾಂಡೆಡ್ ಆಯಿಲ್ಗಳು ಸಿಗುತ್ತೆ, ಮೋಟಲ್ ಸಿಗುತ್ತೆ, ಶೆಲ್ ಅಡ್ವಾನ್ಸ್ ಸಿಗುತ್ತೆ, ಕ್ಯಾಸ್ಟ್ರೋಲ್ ಸಿಗುತ್ತೆ, ಪವರ್ ಸಿಗುತ್ತೆ, ಮತ್ತೆ ಓಸ್ ಅಂತ ಒಂದು ಇದು ಆಯಿಲ್ ಸಿಗುತ್ತೆ. ಇನ್ನ ಸರ್ ಬಂದ್ರೆ ಕಾರ್ ಐಟಮ್ದು, ಕಾರ್ ಕಾರ್ ಐಟಮ್ ಅಲ್ಲಿ ಬಂದ್ರೆ ಸರ್ ನಿಮ್ಗೆ ಒಳ್ಳೊಳ್ಳೆ ಸ್ಪೀಕರ್ಗಳು ಸಿಗುತ್ತೆ. ಆಂಪು ಪರ್ ಸ್ಪೀಕರ್ಗಳಿದೆ. ಅನ್ನ ಬಂದು ಅದು ಬಂದು ಇನ್ನ ಇದ್ರಲ್ಲಿದೆ ಸರ್. ಇವು ಇವು ಪಿಂಚರ್ ಇದು ಸ್ಪೀಕರ್ ಇದೆ ಇವು. ಇವು ಒಳ್ಳೆ ಕ್ವಾಲಿಟಿ ಬರುತ್ತೆ, ಒಳ್ಳೆ ಸೌಂಡ್ಸು ಎಲ್ಲ ಕ್ಲಿಯರ್ ಸಿಗುತ್ತೆ ನಿಮ್ಗೆ. ಅದ್ ಬಂದ್ರೆ ಸರ್ ಇದು ಆಕ್ಸಿಸ್ ಸರ್ವಿಸ್ ಅಂತ ಇದೆ. ಆಕ್ಸಿಸ್ ಸರ್ವಿಸ್ ಅಲ್ಲಿ ಸರ್ ಪ್ರತಿಯೊಂದು ಗಾಡಿಗೆ ಏನೇನು ಡೆಕೋರೇಷನ್ ಬೇಕು, ಆಕ್ಸಿಸ್ ಸರ್ವಿಸ್ ಅಲ್ಲಿ ಎಲ್ಲಾ ಡೆಕೋರೇಷನ್ ಗಾಡಿದು ನಿಮ್ಗೆ ಪಾರ್ಟ್ಸ್ಗಳು ಸಿಗುತ್ತೆ. ಇನ್ನು ಅದ್ ಬಂದ್ರೆ ಸರ್ ಈ ಕಡೆ ಇಲ್ಲಿ ನೋಡಿ, ಕೀ ಗೊಂಚಿಂದ ಹಿಡಿದು ಪ್ರತಿಯೊಂದು ಆರ್ ಎಕ್ಸ್ ಏನ್ ಬಾಡಿಗಳು, ಇದು ಇಂಜಿನ್ ಬಾಡಿಗಳು ಸಿಗುತ್ತೆ, ಅವೆಲ್ಲ ಸಿಗುತ್ತೆ. ಕೀ ಗೊಂಚ್ ಸಿಗುತ್ತೆ. ಲೈಟಿಂಗ್ಸ್ ಒಳ್ಳೆ ಒಳ್ಳೆ ಇಂಡಿಕೇಟರ್ಗಳು ಇದಾವೆ. ಇವಾಗ ಬಂದಂತ ನ್ಯೂ ಮಾಡಲ್ ಇಂಡಿಕೇಟರ್ಗಳು ಇವು.
ಆಮೇಲೆ ಸಾಕಪ್ ಜಾರ್ ಇದೆ ಸರ್. ಇವು ಸಾಕಪ್ ಜಾರ್ ಬಂದು ಒಳ್ಳೆ ಉತ್ತಮ ಸಾಕಪ್ ಜಾರ್ಗಳಿದಾವೆ. ಇದನ್ನ ತಗೊಳ್ಳಿ, ಒಳ್ಳೆ ಇದರಲ್ಲಿ ಮಾರ್ಜಿನ್ ರೇಟ್ ಮಾಡ್ಕೊಡ್ತೀವಿ. ಇದು ಬಂದು ಸರ್ ಕಾರ್ದು ಪರ್ಫ್ಯೂಮ್ ಸರ್. ಇದು ಕಾರ್ದು ಪರ್ಫ್ಯೂಮ್ ಬರುತ್ತೆ ಇದು. ಇದನ್ನ ಹಾಕೊಂಡ್ರೆ ನಿಮ್ಗೆ ಒಳ್ಳೆ ಗಾಡಿಲೆಲ್ಲ ಬ- ಒಳ್ಳೆ ಸುವಾಸನೆ ಸಿಗುತ್ತೆ. ಮತ್ತೆ ಮಾರ್ಜಿನ್ ಬಂದ್ರೆ ಮಾರ್ಜಿನ್ ರೇಟು ಹಾಕೊಡ್ತೀವಿ.
ಸರ್, ಈ ಅಂಗಡಿ ಅಡ್ರೆಸ್ ಏನ್ ಬರುತ್ತೆ?
ಸರ್, ಇದು ಅಂಗಡಿ ಅಡ್ರೆಸ್ ಶ್ರೀ ವಿನಾಯಕ ಆಟೋಮೊಬೈಲ್ಸ್ ಅಂಡ್ ಆಕ್ಸೆಸ್ ಸರ್ವಿಸ್, ಹೊಸಹೊಳಲು ರಸ್ತೆ, ಕೆ ಆರ್ ಪೇಟೆ, ಇಂಡಿಯನ್ ಗ್ಯಾಸ್ ಪಕ್ಕ ಇರುತ್ತೆ. ಬಂದ್ರೆ ನಿಮ್ಗೆ ಮಾರ್ಜಿನ್ ರೇಟ್ ಅಲ್ಲಿ ಏನಿದೆ, ಮಾರ್ಜಿನ್ ರೇಟ್ ಅಲ್ಲಿ ಒಳ್ಳೆ ಬೆಲೆ ಕೊಟ್ಟು ನಿಮ್ಗೆ ಸಹಕರಿಸ್ತೀವಿ.
ಏನ್ ರೀಸನಬಲ್ ಅಲ್ಲಿ?
ರೀಸನಬಲ್ ಏನಿದೆ ಸರ್, ಅದ್ರ ಒಂದ್ ಸ್ವಲ್ಪ ಡಿಸ್ಕೌಂಟ್ ಮಾಡ್ಕೊಂಡು ಕೊಡ್ತೀವಿ ಸರ್. ಇದು ಅದಂತ ಇವರು ಮಾಲೀಕರಾದಂತ ಕುಮಾರ್ ಅವರು, ಇವರು ಇವರೇ ಕೆ ಎಸ್ ಮಾಲೀಕರು ಇವರು. ಇವ್ರು ಬಂದ್ರೆ ಇವ್ರು ಕಾಂಟ್ಯಾಕ್ಟ್ ಮಾಡಿ, ನಿಮ್ಗೇನು ಮಾರ್ಜಿನ್ ರೇಟು ಮಾಡ್ಕೊಡ್ತಾರೆ.